ಇವತ್ತು ಕರ್ನಾಟಕ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿರೋದು ಧರ್ಮಸ್ಥಳದ ವಿರುದ್ಧ ಅಲ್ಲ, ಸ್ಪಷ್ಟವಾಗಿ ಹೇಳ್ತಿದ್ದೇವೆ. ಇವತ್ತು ಯಾರು ಧರ್ಮಸ್ಥಳ ಊರಿನ ಹೆಸರು ಹೇಳಲೇಬೇಕಾಗ್ತದೆ, ಅಲ್ಲಿ ಯಾರು ಕೊಲೆ ಮಾಡಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ, ಇದರ ವಿರುದ್ಧವಾಗಿ ಇದಕ್ಕೆ ಒಂದು ನ್ಯಾಯ ಬೇಕೆನ್ನುವ ದೃಷ್ಟಿಯಿಂದ ಎಸ್ ಐ ಟಿಯನ್ನು ಸರ್ಕಾರ ರಚನೆ ಮಾಡಿದೆ. ಅದರಲ್ಲೂ ಹಿಂದೂ ಹೆಣ್ಣು ಮಕ್ಕಳಾಗ್ಲಿ, ಹಿಂದೂ ಗಂಡು ಮಕ್ಕಳಾಗ್ಲಿ, ಗಂಡಸರಾಗ್ಲಿ, ಮಹಿಳೆಯರಾಗ್ಲಿ ಅವರ ಕೊಲೆಗಳು ಹೆಚ್ಚಾಗಿ ಧರ್ಮಸ್ಥಳದಲ್ಲಿ ಆಗುವುದರ ಆಗಿರುವುದರಿಂದ ಎಸ್ ಐ ಟಿ ತನಿಖೆಯನ್ನು ಇವತ್ತು ಸರ್ಕಾರ ಮಾಡಿದೆ. ಧರ್ಮಸ್ಥಳವನ್ನು ಅವಹೇಳನ ಮಾಡಿ ಮಾಡಬೇಕು, ಧರ್ಮಸ್ಥಳಕ್ಕೆ ಹಿನ್ನಡೆ ಆಗಬೇಕು ಅನ್ನುವ ಉದ್ದೇಶ ನಮ್ಮ ಗೌರ್ಮೆಂಟ್ ನಮ್ಮ ಸರ್ಕಾರದ್ದಲ್ಲ. ನಮ್ಮ ಸರ್ಕಾರ ಉದ್ದೇಶಪೂರ್ವಕವಾಗಿ ಅತ್ಯಂತ ಒಂದು ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರು ಬರಬಾರ್ದು ಎಂಬ ದೂರದೃಷ್ಟಿಯಿಂದ ಈ ತನಿಖೆಯನ್ನು ಇವತ್ತು ಮಾಡಿರೋದಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಅದೇ ಬಿ ಜೆ ಪಿ ಸರ್ಕಾರ ಇದ್ದಿದ್ರೆ ಇವತ್ತು ಈ ತನಿಖೆಯನ್ನು ಮಾಡ್ತಾ ಇಲ್ಲ, ಇದನ್ನು ಹೀಗೆ ಮುಂದೆ ಎಳೆದುಕೊಂಡು ಹೋಗುವಂಥ ಪರಿಸ್ಥಿತಿ ಕೂಡ ಇದ್ದಿತ್ತು. ಯಶ್ಪಾಲ್ ಸುವರ್ಣ ಆಗಲಿ, ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರು ಒಂದೆರಡು ಮೂರು ನಾಲ್ಕು ದಿನದ ಈಚೆಗೆ ಧರ್ಮಸ್ಥಳದ ವಿಚಾರವಾಗಿ ತುಂಬ ಹೋರಾಟ ಕೊಡುವಂಥ ನಾಟಕವನ್ನು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಅವರು ನಾಟಕ ಮಾಡ್ತಿರೋ ಉದ್ದೇಶ ಅಂದರೆ ಮುಂದಿನ ಚುನಾವಣೆಯ ಅಸ್ತ್ರವಾಗಿ ಏನು ಸಿಗ್ತದೆ ಅಂತ ಇವತ್ತು ಕಾಯ್ತಾ ಇದ್ದಾರೆ. ಆದ್ರಿಂದ ಈ ರೀತಿಯಾದಂಥ ಹೇಳಿಕೆಗಳು, ಗೊಂದಲಗಳನ್ನು ಮಾಡುವಂಥದ್ದು ಶಾಸಕರೇನಿದ್ರೆ ಅವರಿಗೆ ಇದು ನಿರಂತರವಾಗಿದೆ. ಇಂಥ ವ್ಯವಸ್ಥೆಗಳನ್ನು, ಇಂಥದನ್ನು ಅವರು ಕಾಯ್ತಾ ಇರ್ತಾರೆ. ಅವರು ಯಾವತ್ತು ಇಂಥ ಎಲ್ಲಿ ಗೊಂದಲ ಮಾಡೋದು, ಎಲ್ಲಿ ಏನು ಊರಲ್ಲಿ ಒಂದು ಈ ಕೋಮುಗಲಭೆ ಸೃಷ್ಟಿ ಮಾಡುವಂಥದ್ದು, ಇಂತಹದ್ದನ್ನೇ ಸಮಯನ್ನ ಕಾಯ್ತಾ ಇರೋದು. ಧರ್ಮಸ್ಥಳ ಏನಿದೆ ಅದು ಯಾವುದೇ ಪಕ್ಷ ಭೇದಗಳಿಲ್ಲ. ಇಲ್ಲಿ ಮೊದಲಿಂದೂ ಕೂಡ ಬಿ ಬಿಜೆಪಿ ಶಾಸಕ Yashpal Suvarna, Sunil Kumar M L A ಆಗೋಕ್ಕಿಂತ ಮುಂಚೆಯೂ ಕೂಡ ಅಲ್ಲಿ ನಮ್ಮ ಹಿರಿಯರಾಗಿರ್ಬೋದು, ನಮ್ಮ ಹಿಂದಿನವರು, ನಾವು ಎಲ್ಲರೂ ಕೂಡ ದೇವಸ್ಥಾನದ ಬಗ್ಗೆ ತುಂಬ ಅತ್ಯಂತ ಗೌರವ, ಪ್ರೀತಿ, ಭಕ್ತಿಯಿಂದ ಹೋಗಿ ಬಂದವರು. ಇವರಿಂದ ನಾವು ದೇವಸ್ಥಾನಕ್ಕೆ ಗೌರವ ಕೊಡುವಂಥ ವ್ಯವಸ್ಥೆಯನ್ನು ಇವರಿಂದ ಕಲಿಬೇಕಾದಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಹಿಂದೂಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಧರ್ಮಸ್ಥಳದ ಅಭಿಮಾನಿಗಳು ಮತ್ತೆ ಧರ್ಮಸ್ಥಳದ ಭಕ್ತರಿದ್ದಾರೆ. ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ನಮ್ಮ ಕಾರ್ಕಳ ಶಾಸಕರು ಸುನಿಲ್ ಕುಮಾರ್ ಬಹಳಷ್ಟು ಮಾತಾಡ್ತಾ ಇದ್ದಾರೆ. ಅವರು ಪ್ರಪ್ರಥಮವಾಗಿ ಅವರು ಏನು ತಿಳ್ಕೊಳ್ಬೇಕಂದ್ರೆ, ಅವರು ಮೊದಲು ನಮ್ಮ ಕಾರ್ಕಳ ಬೈಲೂರಿನ ಪೇಟೆಯಲ್ಲಿ ನಿಂತ್ಕೊಂಡು ಉಮ್ಮಿಕಲ್ ಬೆಟ್ಟವನ್ನು ಒಂದ್ಸರಿ ನೋಡ್ಬೇಕು. ಪರಶುರಾಮ ಥೀಮ್ ಪಾರ್ಕ್ ಇದೆಲ್ಲ, ಅದರಲ್ಲಿ ಪರಶುರಾಮನ ಅರ್ಧ ಮಾತ್ರ ಇದೆ, ಪರಶು ಪರಶು ಮಾತ್ರ ಇದೆ, ರಾಮ ಇಲ್ಲ ಬೆಟ್ಟದಲ್ಲಿ. ಆ ರೀತಿಯ ವ್ಯವಸ್ಥೆಗಳು ಇವತ್ತು ಸುನಿಲ್ ಕುಮಾರಿಂದ ಆಗಿದೆ. ಅಂಥ ವ್ಯಕ್ತಿಯಿಂದ ಕರಾವಳಿಯಲ್ಲಿ ಸುನಿಲ್ ಕುಮಾರಿಂದ ಹಿಂದುತ್ವದ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಭಾವನೆ.